ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಶ್ರೀ ಕೆ.ಪಿ. ಲಕ್ಷ್ಮೀಕಾಂತರಾಜೇ ಅರಸ್ ಅವ್ರ ಜೊತೆ ಇದ್ದೀನಿ. ಸೊ ಮೈಸೂರು ಸಂಸ್ಥಾನಕ್ಕೆ ಭಾಳ ಆಪ್ತರು, ಹತ್ತಿರದವರು, ಸಂಸ್ಥಾನವನ್ನು ಹತ್ತಿರದಿಂದ ಕಂಡಂಥ ಅವರು. ಸೊ ಅವರು ಮೈಸೂರು ಮತ್ತು ಮೈಸೂರು ಸಂಸ್ಥಾನದ ಆಡಳಿತದಲ್ಲಿದ್ದ ತುಮಕೂರಿನ ಮಹಾರಾಜರ ಒಡನಾಟವನ್ನು 25ನೇ ಮಹಾರಾಜರಾದ ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಮತ್ತು ಅವರ ಒಡನಾಟ ಮತ್ತು ಈಗಿನ ಒಡನಾಟವನ್ನು ನನ್ನೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಮೈಸೂರು ಮಹಾರಾಜರು ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ. ಮೈಸೂರು ಸಂಸ್ಥಾನದ ಬಗ್ಗೆ ಹೇಳಿ.
ನಿಮ್ಗೆ ತಿಳಿದ ಹಾಗೆ ಎಲ್ಲ ಕನ್ನಡ ನಾಡಿನ ಕನ್ನಡ ಮನಸ್ಸುಗಳಿಗೆ ನಮಸ್ಕರಿಸುತ್ತಾ, ನಿಮಗೆಲ್ಲ ತಿಳಿದ ಹಾಗೆ ಮೈಸೂರು ಸಂಸ್ಥಾನ ಒಂದು ಜೀವಂತ ಇರುವಂಥ ಪರಂಪರೆ ಉಳ್ಳ ಮಾದರಿ ಸಂಸ್ಥಾನ. ಈ ಸಂಸ್ಥಾನದ ವ್ಯಾಪ್ತಿಗೆ ನಮ್ಮ ತುಮಕೂರು ಜಿಲ್ಲೆಯು ಸಹ ಸೇರಿತ್ತು. ಅಂದರೆ 8 ಜಿಲ್ಲೆಗಳು, ಮೈಸೂರು ಸಂಸ್ಥಾನಕ್ಕೆ 8 ಜಿಲ್ಲೆಗಳು ಸೇರಿತ್ತು. ಹಾಗಾಗಿ ಒಂದು ಸಮೃದ್ಧಿಯಾದಂತಹ ನಾಡನ್ನು ಕಟ್ಟಿದಂತಹ ಸಂಸ್ಥಾನ ಅಂದರೆ ಮೈಸೂರು ಸಂಸ್ಥಾನ. ಈ ಸಂಸ್ಥಾನ ಕನ್ನಡ ಭಾಷೆ, ಕಲೆ, ಸಂಸ್ಕೃತಿ ಮತ್ತು ಇನ್ನಿತರ ಚಟುವಟಿಕೆಗಳಿಗೆ ಆಸಕ್ತಿ ಮೂಡಿಸಿದಂತಹ ಒಂದು ಕೊಡುಗೆ ಕೊಟ್ಟಂತಹ ಮಹಾಸಂಸ್ಥಾನ ಮೈಸೂರು ಸಂಸ್ಥಾನ.
ಸರ್, ಮೈಸೂರು ಸಂಸ್ಥಾನದ ಜೊತೆ ನೀವು ಭಾಳ ಹತ್ರದಲ್ಲಿದ್ದೀರಾ. ಈಗಲೂ ಕೂಡ ದಸರಾ ಕಾರ್ಯಕ್ರಮಗಳನ್ನೆಲ್ಲ ಭಾಳ ಹತ್ರದಿಂದ ನೋಡಿರ್ತೀರ. ಸೊ ಈಗ ದಸರಾ ಕಾರ್ಯಕ್ರಮ ವಿಶೇಷತೆಗಳು ಏನಿರುತ್ತೆ? ಮೈಸೂರು ದಸರಾ ಎಲ್ಲ ನಡೆಯುತ್ತಲ್ಲ ಇವಾಗ.
ಇದಾಗೇ ದಸರಾಕ್ಕೆ ತನ್ನದೇ ಆದಂಥ ಇತಿಹಾಸ ಇದೆ. ವಿಜಯನಗರ ಸಾಮ್ರಾಜ್ಯದ ಅವನತಿ ನಂತರ ಶ್ರೀರಂಗಪಟ್ಟಣದಲ್ಲಿ ದಸರಾ ಪ್ರಾರಂಭವಾಗುತ್ತದೆ. ಆದರೆ ನಮ್ಗೆ ಅಧಿಕೃತವಾಗಿ ನಮ್ಮ ಮೈಸೂರಿನಲ್ಲಿ ದಸರಾ ಪ್ರಾರಂಭ ಆಗಿದ್ದು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ. ಈ ದಾಖಲೆ ನಮ್ಗೆ ಎಲ್ಲಿ ಸಿಗ್ತದೆ ಅಂದರೆ ಜಗನ್ಮೋಹನ ಅರಮನೆಯಲ್ಲಿರುವಂಥ ಮುಮ್ಮಡಿ ಕೃಷ್ಣರಾಜ ಒಡೆಯರು ಕಟ್ಟಿಸಿದಂಥ ಜಗನ್ಮೋಹನ ಅರಮನೆ, ಜಗನ್ಮೋಹನ ಅರಮನೆಯಲ್ಲಿರುವಂಥ ವರ್ಣ ಚಿತ್ರದ ಮೂಲಕ ಅಲ್ಲಿ ಪ್ರಾರಂಭವಾಯಿತು ಅಂತ ನಮಗೆ ಗೊತ್ತಾಗುತ್ತೆ. ಅದು ಮೈಸೂರು ದಸರಾ ಒಂದು ರೀತಿಯಾದಂಥ ವಿಶೇಷವಾದಂಥ ವಿಶ್ವವಿಖ್ಯಾತ ಅಂತ ದಸರಾ. ಇದು ಹೇಗೆ ಅಂದರೆ, ಮೊದಲು ಸ್ವತಂತ್ರ ಪೂರ್ವದಲ್ಲಿ ರಾಜ್ಯದ ಮತ್ತು ರಾಜ್ಯ ದಸರಾ ಮತ್ತು ಸರ್ಕಾರ ದಸರಾ ಬೇರೆ ಬೇರೆ ಆಗಿರಲಿಲ್ಲ, ಒಂದೇ ಆಗಿತ್ತು. ಈಗ ಸ್ವತಂತ್ರ ನಂತರ ಒಂದು ಪ್ರವಾಸೋದ್ಯಮ ದಸರಾವಾಗಿದೆ. ಹೀಗಾಗಿ ಮೈಸೂರಿನ ದಸರಾ ಸಂದರ್ಭದಲ್ಲಿ, ನವರಾತ್ರಿಯ ಸಂದರ್ಭದಲ್ಲಿ ಒಂದು ವಿಶೇಷ ಕಾರ್ಯಕ್ರಮಗಳು ನಮ್ಮ ಮೈಸೂರಿನ ಅರಮನೆ ಒಳಗಡೆ ನಡೀತವೆ. ಅದು ಜನರಿಗೆ ಗೊತ್ತಾಗೋದಿಲ್ಲ. ನೋಡಿ, ನವರಾತ್ರಿಯ ಪ್ರಾರಂಭದ ದಿವಸ ಯಾರು ಒಡೆಯರಿರ್ತಾರೆ ಅವರಿಗೆ ಕಂಕಣ ಧಾರಣೆ ಆಗ್ತದೆ. ಅವರು ಪೂಜೆ ಪುರಸ್ಕಾರಗಳನ್ನು ಮುಗಿಸಿ, ತಮ್ಮ ಗಣಪತಿ ಪೂಜೆಯನ್ನು ಮುಗಿಸಿ, ಅಲ್ಲಿಂದ ಪಟ್ಟದ ಆನೆ, ಪಟ್ಟದ ಕುದುರೆ, ಪಟ್ಟದ ಒಂಟೆ ಇವಕ್ಕೆ ಸೋಮೇಶ್ವರ ದೇವಸ್ಥಾನ ಅಂತ ನಿಮ್ಮ ಮೈಸೂರನ್ನು ನೋಡಿದ್ರೆ ಚಾಮುಂಡಿ ಬೆಟ್ಟದ ಕಡೆ ಹೋಗಬೇಕಾದ್ರೆ ಸೋಮೇಶ್ವರ ದೇವಸ್ಥಾನ ಅಂತ ಇದೆ. ಅಲ್ಲಿಗೆ ಅವರ ಎಲ್ಲ ಪಟ್ಟದ ಆನೆ, ಪಟ್ಟದ ಕತ್ತಿ ಎಲ್ಲ ತೆಗೆದುಕೊಂಡು ಹೋಗಿ ಅಲ್ಲಿ ಪೂಜೆ ಪುರಸ್ಕಾರ ಆಗ್ತದೆ. ಪೂಜೆ ಪುರಸ್ಕಾರ ಆದ ನಂತರ ಬಂದಂಥ ಪ್ರಾಣಿಗಳು ಇವರಿಗೆ ಮಹಾರಾಜರಿಗೆ ನಮಸ್ಕರಿಸ್ತವೆ. ಅಲ್ಲಿ ಒಂದು ರೀತಿ ನವಗ್ರಹ ಹೋಮ ಹವನಗಳು ನಡೀತವೆ. ನಂತರ 7 ದಿವಸ ಸಹ ವಿವಿಧ ಕಾರ್ಯಕ್ರಮಗಳು ನಡೀತವೆ. ಅದರಲ್ಲಿ ವಿಶೇಷವಾಗಿ ನಾವು ಹೇಳಬೇಕಂದ್ರೆ ಒಂದು ಸರಸ್ವತಿ ಪೂಜೆ. ಅಲ್ಲಿ ಸರಸ್ವತಿ ಪೂಜೆ ಭಾಳ ವಿಶೇಷವಾಗಿ ನಡೀತದೆ. ಏಕೆಂದರೆ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಆದಂತಹ ಒಂದು ಸಾಹಿತ್ಯ ಮತ್ತು ಕಲೆಯ ಒಂದು ಬೀಡಾಗಿರೋದ್ರಿಂದ ಹೆಚ್ಚು ಸರಸ್ವತಿ ಪೂಜೆಗೆ ಹೆಚ್ಚು ಒಲವು ಕೊಡ್ತಾರೆ. ಜೊತೆಗೆ ಮಹಿಷಮರ್ದಿನಿ ಅಂತ ಒಂದು ಕಾರ್ಯಕ್ರಮ ನಡೀತದೆ ಆಯುಧ ಪೂಜೆ ಹಿಂದಿನ ದಿವಸ. ಹೇಗೆ ಅಂದರೆ ಮಹಿಷನನ್ನು ಚಾಮುಂಡಿ ಅವನು ಸಂಹಾರ ಮಾಡಿದಂಥ ಸಾಂಕೇತಿಕವಾಗಿ ನಡೀತದೆ. ಅಲ್ಲಿ ಚಾಮುಂಡಿ ರೌದ್ರಾವತಾರವಾಗಿ ತಾಳಿ ಅದಕ್ಕೆ ಮಹಿಷನಿಗೆ ಕೊಲ್ಲೋ ರೀತಿನ ಒಂದು ಬಾಣದ ರೀತಿಯಲ್ಲಿ ಮಾಡ್ತಾರೆ. ಅದು ಬಾಣ ಹೋಗಿ ಅವನ ಕತ್ತಿ ಬೀಳುತ್ತೆ. ಕತ್ತಿ ಬಿದ್ದ ತಕ್ಷಣ ಕೆಂಪು ನೀರು ಅಂದರೆ ರಕ್ತ ಈ ಬಿದ್ದಂತಹ ಒಂದು ಸಂಕೇತ ಇರುತ್ತೆ. ಅದು ಭಾಳ ಅದ್ಭುತ ಮತ್ತು ಭಾಳ ರೋಮಾಂಚನ ಕಾರ್ಯಕ್ರಮ. ಅದು ಮಹಾರಾಜರ ಉಪಸ್ಥಿತಿ, ಮಹಾರಾಜರೇ ಮಾಡ್ತಾರೆ ಅದನ್ನು. ಮಹಾರಾಜರು ಮತ್ತು 5 ಜನ ಪುರೋಹಿತರು ಮಾಡೋಂಥ ಕಾರ್ಯಕ್ರಮ, ಅದು ಬೇರೆಯವ್ರಿಗೆ ಸಾರ್ವಜನಿಕತೆ ಇರಲಿಲ್ಲ. ಅದೇ ರೀತಿ ನಾವು ಇನ್ನೊಂದು ಹೇಳಬೇಕಾದ್ರೆ ಮೈಸೂರು ಅರಮನೆ ವಿಶೇಷ ಇನ್ನೊಂದು ದರ್ಬಾರ್ ಇರ್ತದೆ. ಮೈಸೂರಿನ ಅರಸು ಸಮುದಾಯದವರಿಗೆ ಒಂದು ವಿಶೇಷವಾದಂಥ ಆಹ್ವಾನ ಪತ್ರಿಕೆ ಇರುತ್ತೆ. ಏಕೆಂದರೆ ನಾವೆಲ್ಲ ಸಾಮಂತ ಪ್ರಜೆಗಳು ಅಂತ ಅಲ್ಲಿ ಇದು ಮಾಡಿ ಅವು ನಾವೆಲ್ಲ ದರ್ಬಾರ್ ಡ್ರೆಸ್ ಹಾಕ್ಕೊಂಡು ಹೋಗಬೇಕಾಗತ್ತೆ. ದರ್ಬಾರ್ ಡ್ರೆಸ್ ಹಾಕ್ಕೊಂಡೋಗಿ ನಾವು ನಮಗೆ ಆದಂಥ ಒಂದು ಮಲ್ಲಿಗೆ ಹೂವಿನ ಹಾರ ಹಾಕಿ ಇದು ಮಾಡ್ತಾರೆ. ಆವಾಗ ಮಹಾರಾಜರು ಒಳಗೆ ಎಂಟ್ರಿ ಆದ ತಕ್ಷಣವೇ ವಂದಿ ಮಾದಗರು ಮಹಾರಾಜರಿಗೆ ಜೈಕಾರ ಅಂತ ಕೂಗ್ಕೊಬರ್ತಾರೆ. ಆವಾಗ ಅವ್ರು ನಮಸ್ಕರಿಸಿ ಸಿಂಹಾಸನ ರೂಢ ಆಗ್ತಾರೆ. ಸಿಂಹಾಸನ ರೂಢ ಆದ ಸಂದರ್ಭದಲ್ಲಿ ಒಂದು ಇರುತ್ತೆ, ಕಾಯೋ ಶ್ರೀ ಗೌರಿ ಅಂತ ಸಂಸ್ಥಾನ ಗೀತೆ ಅಂತ ಕಾಯೋ ಶ್ರೀ ಗೌರಿಯನ್ನು ಒಂದು ಸಂಸ್ಥಾನ ಗೀತೆ ಆಡ್ತಾರೆ. ಅದನ್ನು ಬರೆದಂಥ ಬಸಪ್ಪ ಶಾಸ್ತ್ರಿಗಳು, ವಿದ್ವಾನ್ ಬಸಪ್ಪ ಶಾಸ್ತ್ರಿ, ನಂಜನಗೂಡಿದಂಥ ಬಸಪ್ಪ ಶಾಸ್ತ್ರಿಗಳು ಅದನ್ನು ಬರೆದಂಥ ಇದು. ಇದನ್ನು ಈವಾಗಲೂ ಸಹ ಮೈಸೂರು ಆಕಾಶವಾಣಿ ಸಹ ಪ್ರತಿದಿನ 5:56 ಪ್ರಸಾರ ಅದು ಉಳ್ಸ್ಕೊಂಬಂದು. ಏಕೆಂದರೆ ಜಯಚಾಮರಾಜೇಂದ್ರ ಒಡೆಯರ್ ಕಾಲದಲ್ಲಿ ಮೈಸೂರಿನ ಆಕಾಶವಾಣಿ ಪ್ರಾರಂಭವಾಗಿದ್ದು, ಹಾಗಾಗಿ ಅದನ್ನು ಒಂದು ಅವ್ರಿಗೋಸ್ಕರ ಮೈಸೂರು ಆಕಾಶವಾಣಿ ಅದಕ್ಕೋಸ್ಕರ ಒಂದು ಸ್ಯಾಕ್ರಿಫೈಸ್ ಮಾಡಿದೆ. ಜೊತೆಗೆ ಅಂದಿನ ಆ ಒಂದು ಇದು ಸಿಂಹಾಸನದ ಸಂದರ್ಭದಲ್ಲಿ ನಮ್ಮ ಅರಸು ಸಮುದಾಯದವರು ಬಿಳಿಯ ಕರ್ಚೀಫ್ ಇಟ್ಕೊಂಡು ಹೋಗಬೇಕಾಗತ್ತೆ, ಒಂದು 4 ಇದು ಇಟ್ಕೊಂಡು. ಅದನ್ನು ಸ್ವೀಕರಿಸಿದಂತಹ ಮಹಾರಾಜರು ಅದಕ್ಕೆ ಮಲ್ಲಿಗೆ ಹೂ ಇರ್ತಂದರೆ ಕಪ್ಪ ಕಾಣಿಕೆಯನ್ನು ಸ್ವೀಕರಿಸಿದಂಥ ಸಾಂಕೇತಿಕವಾದಂಥ ಇದಿರ್ತದೆ ಅದು. ಅಂದರೆ ಇವೆಲ್ಲ ಆಗೋದು ಸಾಂಕೇತಿಕಗಳು. ಆಮೇಲೆ ನಾವು ಏನೇ ಆಗೋದು, ಆಮೇಲೆ ಸಿಂಹಾಸನಾರೂಢರಿರುವಂಥ ಮಹಾರಾಜರಿಗೆ ಅಲ್ಲಿಂದ ಮೈಸೂರಿನ ವ್ಯಾಪ್ತಿಗೆ ಬರುವಂತಹ 9 ದೇವಸ್ಥಾನಗಳ ಪ್ರಸಾದಗಳನ್ನು ಕೊಡ್ತಾರೆ ಅಲ್ಲಿ. ಆ ಪ್ರಸಾದ ಮತ್ತು ತೀರ್ಥ ಪ್ರಸಾದಗಳನ್ನು ಕೊಡ್ತಾರೆ.
ಹ್ಞೂ
9 ದೇವಸ್ಥಾನಗಳನ್ನು ಪ್ರಸಾದ ಆದಮೇಲೆ ಪೂಜೆ, ಪ್ರತಿ ದಿವಸ ಪೂಜೆ ಪುರಸ್ಕಾರಗಳೆಲ್ಲ ಇರ್ತವೆ. ಕಡೆ ದಿವಸ ಆಯುಧ ಪೂಜೆ ಇರ್ತದೆ. ಆಯುಧ ಪೂಜೆ ಇದೆ ಅಂತ ಅಂದರೆ ವಿಶೇಷ ಅಂದರೆ ಜಟ್ಟಿ ಕಾಳಗ. ಅಲ್ಲಿ ಜಟ್ಟಿ ಕಾಳಗ ಅಂದರೆ ಜಟ್ಟಿ ಸಮುದಾಯದವರು, ವಿಶೇಷವಾಗಿ ಜಟ್ಟಿ ಸಮುದಾಯ ಇದೆಯಲ್ಲ, ಅದು ನಮ್ಮ ರಾಮನಗರ, ಚಾಮರಾಜನಗರ ಮತ್ತು ಇದೆ.
ಹ್ಞೂ
ಜೊತೆಗೆ ನಮ್ಮ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಜಟ್ಟಿ ಅಗ್ರಹಾರ ಅಂತೇಳಿ ನಮ್ಮ ಕೃಷ್ಣಮೂರ್ತಿ ಜಟ್ಟಿ ಇದ್ದಾರಲ್ಲ, ಅವರ ಊರು ಜಟ್ಟಿ ಅಗ್ರಹಾರ ಅಂತ. ಅಲ್ಲಿಯ ಆ ಸಮುದಾಯದವರು ಅದನ್ನು ಇದು ಆ ಜಟ್ಟಿ ಕಾಳಗವನ್ನು ನಡೆಸ್ಕೋತಾರೆ. ಜಟ್ಟಿ ಕಾಳಗ ಅಂದರೆ ನಾವು ಈಗ ಏನು ಬ್ಲ್ಯಾಕ್ ಹ್ಯಾಟ್ಸ್ ಅಂತ ಏನು ಕರಿತೀವಿ, ನಮ್ಮ ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬ್ಲ್ಯಾಕ್ ಹ್ಯಾಟ್ಸ್ ಅಂತ ಕರಿತೀವಿ. ಅದೇ ರೀತಿ ಆಗಿನ ಜಟ್ಟಿ ಕಾಳ ಅವರು ಅಂಗರಕ್ಷಕ ಪಡೆಯಾಗಿರ್ತಾರೆ. ಹಾಗಾಗಿ ಅವರನ್ನು ಶಕ್ತಿ ಪ್ರದರ್ಶನಕ್ಕೋಸ್ಕರ ಮಾಡ್ತಾ ಅವರು ಕೈಯಲ್ಲಿ ಮರದ ಉಂಗುರ ಟೈಪ್ ಹಾಕೋತಾರೆ. ಅದಕ್ಕೆ ನಮ್ಮ ಒಂಟೆಯ ಮೂಳೆಯನ್ನು ಸೇರಿಸಿ ವಜ್ರ ಹಾಕ್ತಾರೆ. ಯಾರು ಜಟ್ಟಿ ಕಾಳಗದಲ್ಲಿ ತಲೆಗೆ ಹೊಡಿಬೇಕು, ಅಲ್ಲೇ ಶಿಸ್ತು ಅಂದರೆ ಬರೀ ತಲೆಗೆ ಮಾತ್ರ ಹೊಡಿಬೇಕಾಗುತ್ತೆ. ತಲೆಗೆ ಹೊಡೆದು ರಕ್ತ ಬರ್ತದಲ್ಲ, ಆ ರಕ್ತವನ್ನು ಮಹಾರಾಜರ ಕತ್ತಿಗೆ ಇದು ಮಾಡ್ತಾ ಅದು ವಿಜಯದ ಸಂಕೇತ. ಅದಾದಮೇಲೆ ಬನ್ನಿ ಪೂಜೆ ಆಗುತ್ತೆ. ಬನ್ನಿ ಪೂಜೆ ಆದಮೇಲೆ ಈ ಕಾರ್ಯಕ್ರಮ ಎಲ್ಲ ವಿಸರ್ಜನೆ ಆಗುತ್ತೆ. ಅದಕ್ಕೆ ಆವಾಗ ಕಂಕಣ ಅದೆಲ್ಲ ಪೂಜೆ ಪುರಸ್ಕಾರ ಆದಮೇಲೆ ಮಹಾರಾಜರು ತಮ್ಮ ಇದನ್ನು ಕಂಕಣ ಇದನ್ನು ವಿಸರ್ಜನೆ ಮಾಡ್ತಾರೆ. ಇಷ್ಟು ಸಾಂಕೇತಿಕ ಕೊಡ್ತಾರೆ. ಅದಲ್ಲೇ ಸಹ ಇನ್ನೊಂದು ನಾವು ಹೇಳಬೇಕಾದ ವಿಚಾರ ಅಂತ ಅಂದರೆ ಅಲಮೇಲಮ್ಮನ ಶಾಪ ಅಂತ ನಾವು ಹೇಳ್ತಾ ಇದ್ವಿ. ಮೇಲೆ ಕೇಳಬೇಕು, ಅಲಮೇಲಮ್ಮನ ಮೈಸೂರು ಮಹಾರಾಜರು ಇದು ಮಾಡಿದ್ರು ಅಂತ. ಅದು ಭೌಗೋಳಿಕವಾಗಿ ನಮಗೆ ನಾವು ವೈಜ್ಞಾನಿಕ ನೋಡಿದ್ರೆ ಅದು ಸತ್ಯಕ್ಕೆ ದೂರ ಆಗಿರ್ಬೋದು. ಆದರೂ ಸಹ ಸಾಂಕೇತಿಕವಾಗಿ ನೋಡಬೇಕಂದ್ರೆ ಮೈಸೂರು ಮಹಾರಾಜರು ಅಲಮೇಲಮ್ಮನ ಶಾಪ ಇದೆ ಅಂತ ಅಂದು ಗೊತ್ತಾಗಿ ಮಕ್ಕಳಾಗ್ತಾ ಇಲ್ಲ ಅಂತ ಹೇಳಿ ಆಗ ಅರಮನೆಯ ಒಂದು ಮೂಲೆಯಲ್ಲಿ ಒಂದು ಒಂದು ಅವ್ರಿಗೋಸ್ಕರ ಅಲಮೇಲಮ್ಮನ ಗುಡಿ ಅಂತ ಕಟ್ಟಿದ್ದಾರೆ. ಅಲ್ಲಿಗೆ ಯಾರೂ ಇದು ಮಾಡಲ್ಲ. ಅಲ್ಲಿ ತಮ್ಮಡಿ ಅಂತ ಒಬ್ಬರು ಇದ್ದಾರೆ. ಅವರು ಪ್ರತಿ ಆಯುಧ ಪೂಜೆ ಹಿಂದಿನ ರಾತ್ರಿ ಒಂದು ಕುಕ್ಕೆ, ಒಂದು ಬಿದಿರಿನ ಕುಕ್ಕೆಯಲ್ಲಿ ಅಲಮೇಲಮ್ಮನ ವಿಗ್ರಹವನ್ನು ಇಟ್ಕೊಬರ್ತಾರೆ. ಇಟ್ಕೊಂಡು ಅವರು ತಮ್ಮಡಿ ಅಂತಾರೆ. ಅವರು ಲಿಂಗಾಯತ ಸಮುದಾಯದವರು, ವೀರಶೈವ ಲಿಂಗಾಯತ ಸಮುದಾಯದವರು. ಅವ್ರ ಬಾಯಿಗೆ ಬಟ್ಟೆ ಕಟ್ಕೊಂಡು ತಾಯಿಯನ್ನು ಪೂಜೆ ಮಾಡ್ತಾರೆ. ಅವ್ರಿಗೆ ಆಕೆಗೆ ಭಕ್ಷ್ಯ ಭೋಜನಗಳನ್ನು ಪ್ರತಿ ಎಲ್ಲ ಒಂದು 101 ರೀತಿಯಿಂದ ಭಕ್ಷ್ಯ ಭೋಜನಗಳನ್ನು ಮಾಡಿ ಪೂಜೆ ಪುರಸ್ಕಾರ ಮಾಡ್ತಾರೆ. ಅವರು ಲಿಂಗಾಯತರಾದರೂ ಸಹ ಶಿವಧಾರಣೆ ಸಹ ಜನವಾರನ್ನು ಹಾಕ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಮಾತ್ರ ಅವ್ರು ಬಾಯಿಗೆ ಬಟ್ಟೆ ಕಟ್ಕೊಂಡು ಪೂಜೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಮೈಸೂರು ಮಹಾರಾಜರು ತಮ್ಮ ಸಿಂಹಾಸನ ಆದಮೇಲೆ ವಿಸರ್ಜನೆ ಆದ ನಂತರ ಹೋಗಿ ಅಲ್ಲಿ 101 ತೆಂಗಿನಕಾಯಿಯನ್ನು ಹೊಡೆದು ಅಮ್ಮನಿಗೆ ನೇರವಾಗಿ ನಮಸ್ಕರಿಸಿ ಬರ್ತಾರೆ. ಇಷ್ಟು ಅಲ್ಲಿ ಆಗುವಂಥ ಪ್ರಮುಖ ಘಟನೆಗಳು ಅಂತ ನಾನು ಹೇಳ್ಬೋದು. ಅಲ್ಲಿ
ಸರ್, ಈಗ ಮೈಸೂರು ದಸರಾ ಸ್ವತಂತ್ರ ಪೂರ್ವದಲ್ಲಿ ಮತ್ತು ಸ್ವತಂತ್ರ ನಂತರ ಹೇಗೆ ನಡೀತಾ ಇತ್ತು, ಏನು ಬದಲಾವಣೆಗಳಾಯಿತು?
ನಾನು ಮೊದಲೇ ಹೇಳಿದಾಗೆ ಸ್ವತಂತ್ರ ಪೂರ್ವದಲ್ಲಿ ಖಾಸಗಿ ದರ್ಬಾರು ಮತ್ತು ದಸರಾ ಮೆರವಣಿಗೆ ಒಂದೇ ಆಗಿತ್ತು, ಬೇರೆ ಬೇರೆ ಇರಲಿಲ್ಲ. ಆದರೆ ಸ್ವತಂತ್ರ ನಂತರ ವಿಶೇಷವಾಗಿ ನಾವು ಉಲ್ಲೇಖಿಸಬೇಕು ಅಂತ ಅಂದರೆ ಜಯಚಾಮರಾಜೇಂದ್ರ ಒಡೆಯರು ತಮ್ಮ ಅಧಿಕಾರವನ್ನು ಸ್ವತಂತ್ರ ಭಾರತಕ್ಕೆ ವಿಲೀನಗೊಳಿಸಿದ ಸಂದರ್ಭದಲ್ಲಿ ಒಂದು ಅಗ್ರಿಮೆಂಟ್ ಆಗುತ್ತೆ ಭಾರತ ಸರ್ಕಾರದ ಜೊತೆ. ಇವರಿಗೆ ರಾಜ ಪ್ರಮುಖರು ಅಂತ ಒಂದು ಹುದ್ದೆಯನ್ನು ಕೊಟ್ಟು ಮೈಸೂರು ರಾಜ್ಯದ ರಾಜ್ಯಪಾಲರಾಗಿ ನೇಮಕ ಮಾಡ್ತಾರೆ. ನಂತರ ಅವರನ್ನು ಆಗಿನ ಮದ್ರಾಸ್ ರಾಜ್ಯಕ್ಕೆ ರಾಜ್ಯಪಾಲರು ಮಾಡ್ತಾರೆ. ಅವರು ಸ್ವತಂತ್ರ ಬಂದರೂ ಸ್ವತಂತ್ರ ಇದ್ದರೂ ಸಹ ಖಾಸಗಿ ದರ್ಬಾರುಗಳನ್ನು ನಡ್ಸ್ಕೊಂಡು ಹೋಗ್ತಾಯಿದ್ರು. 1969ರಲ್ಲಿ ಇಂದಿರಾ ಗಾಂಧಿ ಸಂಸತ್ತಿನಲ್ಲಿ ಒಂದು ಇದನ್ನು ಮಸೂದೆಯನ್ನೇ ಮಂಡಿಸ್ತಾರೆ. ವಿಶೇಷವಾಗಿ ಈ ರಾಯಲ್ಟಿ ಏನಿದೆ, ರಾಜಧನವನ್ನು ರದ್ದುಗೊಳಿಸುವುದು ಅಂತ. ಜೊತೆಗೆ ಸಂವಿಧಾನಕ್ಕೆ ಜಾತ್ಯತೀತ ಮತ್ತು ಸಮಾಜವಾದಿ ಎಂಬ ಒಂದು ಎರಡು ಪದವನ್ನು ಸೇರಿಸ್ತಾರೆ. ಜಾತ್ಯತೀತ ಮತ್ತು ಸಮಾಜವಾದಿ ಅಂತ ಅಂದರೆ ಎಲ್ಲರೂ ಸಹ ಸಮಾನ, ಈ ದೇಶದ ಎಲ್ಲ ಪ್ರಜೆಗಳು ಸಮಾನರು ಅಂತ ಹೇಳಿ ಇದು ಬಂದಾಗ, ಆಗ ರಾಜಪ್ರಭುತ್ವಕ್ಕೆ ರಾಜ ಪ್ರಮುಖರಿಗೆ ಕೊಡುತ್ತಿದ್ದಂತಹ ಗೌರವಧನವನ್ನು ನಿಲ್ಲಿಸ್ತಾರೆ. ಅದನ್ನು ಮೊದಲಾಗಿ ಆರ್ಡಿನೆನ್ಸ್ ಮುಖಾಂತರ, ಅಂದರೆ ಸುಗ್ರೀವಾಜ್ಞೆಯ ಮೂಲಕ ಅದನ್ನು ಜಾರಿಗೆ ತರ್ತಾರೆ ಇಂದಿರಾ ಗಾಂಧಿಯವರು. ನಂತರ ಅದು ಇದು ಸಂಸತ್ತಲ್ಲಿ ಬಿಲ್ಲ ಪಾಸಾಗಿ ಮಸೂದೆಯಾಗಿ ಇದು ಬರುತ್ತೆ, ಕಾನೂನಾಗುತ್ತೆ. ಆಗ ಮಹಾರಾಜರಿಗೆ ಬೇಜಾರಾಗಿ 1969ರಲ್ಲಿ ಆಗಾಯ್ತು, 70ರಲ್ಲಿ ಮಹಾರಾಜರಿಗೆ ಏನಾಯಿತು ಅಂದ್ರೆ, ಜಯಚಾಮರಾಜೇಂದ್ರ ಒಡೆಯರು, ನನಗೆ ರಾಜಪ್ರಭುತ್ವ ಇಲ್ಲ, ರಾಜಪ್ರಭುತ್ವ ಇಲ್ಲ, ನನಗೀಗ ಸಾಮಾನ್ಯ ಪ್ರಜೆ, ನಾನು ಸಹ ನಿಮ್ಮಾಗೆ ಟ್ಯಾಕ್ಸ್ ಪೇಯರು, ಅಂದರೆ ತೆರಿಗೆದಾರ, ನಾನು ತೆರಿಗೆ ಕಟ್ಟಬೇಕು ಅಂತ ಹೇಳಿ ಅಂದಿನ ಆ ವರ್ಷ ತಮ್ಮ ಕತ್ತಿಯನ್ನು ಇಟ್ಟು, ಸಿಂಹಾಸನದ ಮೇಲೆ ಕತ್ತಿ ಇಟ್ಟು ಅವತ್ತು ಖಾಸಗಿ ದರ್ಬಾರ್ ಮಾಡಲ್ಲ. ಆ ನಂತರ ಏನು ಮಾಡ್ತಾರೆ, ಮೈಸೂರಿನ ಪ್ರಮುಖರಾದಂಥ ಜಯದೇವರಾಜ ಅರಸು, ಈಗಿನ ಪ್ರೊಫೆಸರ್ PV. Nanjaraja Arasu, BC. Lingaiah, Nalingaswamy ಇವರೆಲ್ಲರೂ ಸಹ ಸೇರಿ ಮೈಸೂರು ಒಂದು ಪ್ರವಾಸೋದ್ಯಮ, ಇದು ಬಿಟ್ಟರೆ ಕಷ್ಟ ಆಗುತ್ತೆ ಅಂತ ಹೇಳಿ ಅವರೆಲ್ಲ ವಿಶೇಷವಾಗಿ ಮೈಸೂರಿನ ಕನ್ನಡ ಪರ ಹೋರಾಟಗಾರಂಥ ನಾಲಿಂಗಸ್ವಾಮಿ. ಏಕೆಂದರೆ ನಾವು ಮೈಸೂರನ್ನ ನೆನ್ಕೋಬೇಕಂದ್ರೆ ಅಗ್ರಹಾರ ಅಂತ ಇದೆ, ಅದು ಕನ್ನಡ ಪರವಾದ ಚಳುವಳಿಗೆ ಇದ್ದಂಥ ಒಂದು ಗೂಡದು. ಅಲ್ಲಿ ಎಲ್ಲರೂ ಸಹ ಕನ್ನಡ ಪರವಾಗಿ ಹೋರಾಟ ಮಾಡುವಂತಹ ನಾಲಿಂಗಸ್ವಾಮಿ, ನರಸಿಂಹಯ್ಯಂಗರು, ತಿವಾರಿ, ಹಾಗೆಯೇ ಪ್ರೊಫೆಸರ್ PV. Nanjaraja Arasu, ಇಂಥ ಪ್ರಮುಖರೆಲ್ಲರೂ ಸೇರಿ ಒಂದು ಖಾಸಗಿಯಾಗಿ ಮೈಸೂರಿನ ಅಗ್ರಹಾರದಿಂದ ಶಹಾಜಿರಾಜ್ ರೋಡ್ಗೆ ಒಂದು ಪ್ರೊಸೆಷನ್ ಮೆರವಣಿಗೆ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದಕ್ಕೇನು ಮಾಡಬೇಕಪ್ಪ ಅಂತ ಹೇಳಿದಾಗ ಅವರೆಲ್ಲ ಹೇಳಿ ಒಂದು ಕೆಲಸ ಮಾಡಿ ಅಂದರೆ ಇದರಿಂದ ಮೃಗಾಲಯದಿಂದ ಒಂದು ಆನೆಯನ್ನು ಕಾಡಿ ಬೇಡಿ ಒಂದು ಆನೆಯನ್ನು ಅದಕ್ಕೆ ಒಂದು ತರ್ತಾರೆ. ಅದಕ್ಕೆ ಸ್ಥಳೀಯ ಕಲಾವಿದರನ್ನು ಬಳಸ್ಕೊಂಡು ಕಲಾ ಮೇಳಗಳನ್ನು ಕರೆಸ್ಕೋತಾರೆ, ಕಲಾವಿದರ ವಾದ್ಯ ಮೇಳಗಳ ಮುಖಾಂತರ ಇರ್ತಾರೆ. ಆಮೇಲೆ ಏನು ಮಾಡೋದು ಈಗ, ಅದಕ್ಕೆ ಹೇಗೆ ಕೂರ್ಸೋದು ಅಂತೇಳಿ ಮೈಸೂರು ಅರಮನೆಯಲ್ಲಿದ್ದಂತಹ ಒಂದು ಕಟ್ಟಿಗೆಯ ಇದನ್ನು ಅಂಬಾರಿಯನ್ನು ಅಲ್ಲಿಗೆ ತಂದು ಕೂರಿಸಿ ತರ್ತಾರೆ. ಅದಕ್ಕೆ ಆಮೇಲೆ ಏನು ಮಾಡೋದಪ್ಪ ಅಲ್ಲಿಗೆ ಬರೀ ಈಗ ಅಲ್ಲೇ ಮಹಾರಾಜರು ಕೂತ್ಕೋತಾ ಇದ್ದರು. ಮಹಾರಾಜರು ಬಿಟ್ಟರೆ ಇನ್ನೇನು ಮಾಡೋದು, ಹೇಗೆ ಅದನ್ನು ಕಾಲಿಗೆ ತೊಗೊಳಕ್ಕಾಗಲ್ಲ ಅಂತ ಇದಾಗ ಮೌಂಟ್ ರಾಜು ಅಂತ ಹೇಳಿ ಅವರು ಭುವನೇಶ್ವರಿಯನ್ನು ಅಲ್ಲಿಗೆ ತರ್ತಾರೆ. ಅವರು ಮೌಂಟ್ ಇದರಲ್ಲಿ ಒಂದು ವಿಗ್ರಹವನ್ನು ಭುವನೇಶ್ವರಿಯನ್ನು ಮಾಡಿ ಪ್ರಥಮವಾಗಿ ಸ್ವತಂತ್ರ ನಂತರ ರಾಜಪ್ರಭುತ್ವ ಬಿಟ್ಟು ಇವು ಖಾಸಗಿಯಾಗಿ ಮೈಸೂರಿನ ಅಗ್ರಹಾರದಿಂದ ಶಹಾಜಿರಾವ್ ರಸ್ತೆವರೆಗೆ ನಡೀತದೆ 71ನಲ್ಲಿ. ಆಮೇಲೆ 72ನಲ್ಲಿ ಏನಾಗುತ್ತೆ, 1972ರಲ್ಲಿ ಏನಾಗುತ್ತೆ, ಮೈಸೂರಿನ ಆಗಿನ ಇದಾದಂಥ FK Irani, ನೀವು ಜಾವಾ ಫ್ಯಾಕ್ಟ್ರಿ ಅಂತ ಕೇಳಿದ್ದು ಹಿಂದೆ HD scooter ನೋಡಿದ್ರಲ್ಲ, ಆ ಮಾಲೀಕರು FK Irani, Jayadevaraje Urs ಅಂತ ಅಂದಿನ ವಿಧಾನ ಪರಿಷತ್ ಸದಸ್ಯರು, ಹಾಗೂ BC Lingaiah ಅಂತ ಆಗ ನಗರ ಪಾಲಿಕೆಯ ಪ್ರಮುಖರಾದಂಥ BC Lingaiah, ಇನ್ನಂಥ ಪ್ರಮುಖರೆಲ್ಲ ಸಹ ಈ ಹುಡುಗರು ಮಾಡ್ತಾರೆ, ಕನ್ನಡ ಪರ ಹೋರಾಟಗಳನ್ನು ಮಾಡ್ತಾರೆ, ನಾವ್ಯಾಕೆ ಮಾಡಬಾರ್ದು ಅಂತ ಹೇಳಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಇಲ್ಲಿವರೆಗೆ ನಮ್ಮ KR ಸರ್ಕಲ್ವರೆಗೂ ಒಂದು ಪ್ರೊಸೆಸ್ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆವಾಗ ಒಂದಷ್ಟು ಕಲಾಮೇಳಗಳು ಮತ್ತೊಂದು ಎಲ್ಲ ಇದು ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಹ ನಮ್ಮ JK ground ಅಂತ ಈಗ ರೈಲ್ವೆ ಸ್ಟೇಷನ್ ಮೈಸೂರು ನೋಡಿದಾಗ ರೈಲ್ವೆ ಸ್ಟೇಷನ್ ಪಕ್ಕ ಜಕ್ಕರಾಯನ ಕೆರೆ ಅಂತ ಇರ್ತದೆ, ಅಲ್ಲಿ ಎಕ್ಸಿಬಿಷನ್ ಸ್ಟಾರ್ಟ್ ಮಾಡ್ತಾರೆ. ಅದಾದ ನಂತರ ಬಂದಂತಹ ನಮ್ಮ ಮುಖ್ಯಮಂತ್ರಿಗಳಾದ ದೇವರಾಜ ಅರಸರು ಮುಖ್ಯಮಂತ್ರಿಗಳಾಗ್ತಾರೆ. ಅವರು ಮೈಸೂರು ಮಹಾರಾಜರಿಗೆ ಹತ್ತಿರ ಸಂಬಂಧಿಗಳು. ಹೇಗೆ ಅಂದರೆ ಚದುರಂಗರ ಅಣ್ಣ, ನಮ್ಮ ಸಾಹಿತಿ ಸುಬ್ರಹ್ಮಣ್ಯ ರಾಜ ಚದುರಂಗ ಇದ್ದಾರಲ್ಲ, ಅವರ ಅಣ್ಣ ಕೆ ಬಸವರಾಜ ಅರಸ್ ಅಂತ ಇಲ್ಲಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಮೊದಲ ಮಧುಗಿರಿ ಉಪವಿಭಾಗದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೆಲಸ ಮಾಡಿರ್ತಾರೆ. ಅವರು ಪ್ರಿನ್ಸ್ ಲೀಲಾವತಿಯರ ಅರಮನೆಯ ನಮ್ಮ ಇವರ ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಂಗಿನ ಮದುವೆಯಾಗಿರ್ತಾರೆ, ಪ್ರಿನ್ಸ್ ಲೀಲಾವತಿಯವ್ರನ್ನ ಮದುವೆಯಾಗಿರ್ತಾರೆ. ಹಾಗಾಗಿ ಅವ್ರ ಸಂಬಂಧ ಇರುತ್ತೆ. ಅವರು ದೇವರಾಜ ಅರಸ್ನವರು ಜಯಚಾಮರಾಜೇಂದ್ರ ಒಡೆಯರನ್ನ ಇದನ್ನು ಮಾಡಿ ಈಗ ಆದರೆ ನಿಲ್ಸೋಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಪ್ರಮುಖರೆಲ್ಲ ದೇವರಾಜ ಅರಸು ಮತ್ತು ಜಯಚಾಮರಾಜೇಂದ್ರ ಒಡೆಯರನ್ನ ಇದು ಮಾಡಿ ಒಂದು ಸಂಧಾನ ಮಾಡ್ತಾರೆ. ಏನು ಹಿಂಗಾದರೆ ಒಂದು ಪ್ರವಾಸೋದ್ಯಮ ಹೊಟ್ಟೋಗ್ಬಿಡುತ್ತೆ ಅಂತ ದೃಷ್ಟಿಯಿಂದ 1972 72ರ ದಸರಾ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಇದು ನಾಡ ಹಬ್ಬ ಅಂತ ಶುರು. ಈಗ ನಾವು ಹೇಳ್ಬೋದು 400 ವರ್ಷ ಇತಿಹಾಸದಲ್ಲಿ ನಾಡ ಹಬ್ಬ ಅಂತ ಶುರುವಾಗಿದ್ದು 1972ರಲ್ಲಿ ದೇವರಾಜ ಅರಸು ಮುಖ್ಯಮಂತ್ರಿ. ಮೊದಲು ಅಲ್ಲಿಗಿಂತ ನಾಡ ಹಬ್ಬ ಅಂತ ಕರಿತಿರಲಿಲ್ಲ, ದಸರಾ ಅಂತ ಕರೀತಿದ್ರು. ಅವರ ಕಾಲದಲ್ಲಿ ಏನಾಯಿತು ಅಂದರೆ ಮೈಸೂರಿನಲ್ಲಿ ಒಂದು ದಸರಾವನ್ನು ಸರ್ಕಾರವೇ ಮಾಡಬೇಕು ಅಂತ, ಖಾಸಗಿ ದರ್ಬಾರು ವಿಧಿವಿಧಾನಗಳೆಲ್ಲ ಅರಮನೆ ಒಳಗೆ ಇರ್ತದೆ, ನಾಡ ಹಬ್ಬ ಆಗಿ ಶುರುವಾಗಿ 1972ರಲ್ಲಿ. ಆವಾಗ ಏನು ಮಾಡೋದು, ಅಂಬಾರಿ ಆನೆ ಮೇಲೆ ಒಪ್ಪಿಸಿದ್ರು. ರಾಜ್ಯದ ಮುಖ್ಯಮಂತ್ರಿಗಳಾದ ಪ್ರಜಾಪ್ರಭುತ್ವದ ಮುಖ್ಯಮಂತ್ರಿಗಳಾದ ದೇವರಾಜ ಅರಸು, ಅರಸೊತ್ತಿಗೆ ಪ್ರಭುಗಳಾದ ಜಯಚಾಮರಾಜೇಂದ್ರ ಒಡೆಯರ್ ನಡುವೆ ಒಂದು ರೀತಿ ಸಂಧಾನ ಆಗಿ ಕಡೆಗೆ ಏನು ಮಾಡೋದು, ಆಯಿತು ನಿಮ್ಮ ಮಾಡಿ ನನ್ನ ಸಹಮತ ಇರುತ್ತೆ ಅಂತೇಳಿ ಅವರು ಸಹ ಸಿಂಹಾಸನ ರೂಢಾಗಿ ಖಾಸಗಿ ದರ್ಬಾರ್ಗಳನ್ನ ಅವ್ರು ಮಾಡಿದ್ರು.
ಅದು ಈಗಲೂ ಸಹ ಇನ್ನೊಂದು ವಿಚಾರ ಹೇಳಬೇಕಂತಂದರೆ, ಮೈಸೂರು ನಡೆಯುವಂತಹ ದಸರಾದಲ್ಲಿ ಈ ದಸರಾ ನಿಂತೋದ್ರೂ ಸಹ ಒಳಗಡೆ ಇರುವಂಥ ದಸರಾ ಸಂದರ್ಭದಲ್ಲಿ ಆಗುವಂಥ ವಿಧಿವಿಧಾನಗಳು ಚಾಚು ಚಪ್ಪದೆ ನಡೀತಾ ಇತ್ತಲ್ಲಿ, ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಆದರೆ ಇಲ್ಲಿ ಇಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂದಾಗ ಸರ್ಕಾರ ದಸರಾ ಪ್ರೊಸೆಷನ್ ಮಾಡಬೇಕು ಅಂತ ಅಂದಾಗ ಅಲ್ಲಿ ಅಂಬಾರಿ ಮಾಡಬೇಕು. ಅಂಬಾರಿ ಆನೆ ಕೂರಿಸ್ಬೇಕಾಯ್ತು. ಮೊದಲು ಜಯಚಾಮರಾಜೇಂದ್ರ ಒಡೆಯರ್ ಕೂತ್ಕೋತಾಯಿದ್ರು, ನಡೀತಾಯಿತ್ತು. ಈಗ ಯಾರು ಕೂರಿಸ್ಬೇಕಂದ್ರೆ ಜಿಂಜಾಟ, ಈಗ ಜಿಜ್ಞಾಸೆ ಬರುತ್ತೆ. ಆ ಸಂದರ್ಭದಲ್ಲಿ ಏನು ಮಾಡೋದು, ಕೆಲವರು ಭಾರತಾಂಬೆ ಕೂರಿಸ್ಬೇಕು ಅಂತಾರೆ, ಕೆಲವರು ಚಾಮುಂಡೇಶ್ವರಿ ಕೂರಿಸ್ಬೇಕು, ಭುವನೇಶ್ವರಿ ಕೂರಿಸ್ಬೇಕು ಅಂತ. ಕಡೆಗೆ ಕುಲದೇವತೆ ಚಾಮುಂಡೇಶ್ವರಿ ಕೂರಿಸ್ಬೇಕು ಅಂತ ಹೇಳಿ ಒಂದು ನಿರ್ಧಾರ ಆಗುತ್ತೆ, ದೇವರಾಜ ಅರಸರ ನಿರ್ಧಾರ ಆಗುತ್ತೆ. ಆವಾಗ ಅಲ್ಲಿಗೆ ಮೈಸೂರಿನ ಗಾಂಧಿ ಚೌಕದಲ್ಲಿರುವಂಥ Kenchegowda and sons, HN Kenchegowda and sons ಅಂತ ಅವರು ಪಂಚಲೋಹದ ವೈಶ್ಯಲ ಇದನ್ನು 9.5 kg ಉಳ್ಳಂಥ ವಿಗ್ರಹವನ್ನು ಮಾಡಿಕೊಡ್ತಾರೆ. ಯಾರಿಗೆ? ನಮ್ಮ ಇದಕ್ಕೆ. ಅದನ್ನು ಈಗಲೂ ಸಹ ಚಾಮುಂಡಿ ವಿಗ್ರಹ, ಆ ವಿಗ್ರಹನ ಆನೆ ಮೇಲೆ ಅಂಬಾರಿಯಲ್ಲಿ ಹೋಗುತ್ತೆ. ಅದಕ್ಕಿಂತ ಮುನ್ನಾಗಿ ಇನ್ನು ಸೂಕ್ಷ್ಮವಾಗಿ ನಾವು ಯೋಚನೆ ಮಾಡಬೇಕಂದ್ರೆ, ಅದನ್ನು ಗ್ರಹಿಸ್ಬೇಕಾದ್ರೆ ಆ ಅಂಬಾರಿ 750 kg ಚಿನ್ನದ ಲೇಪಿತ ಇದು ಅಂಜೂರದ ಮರದಿಂದ ಅದರ ಮೇಲೆ ಚಿನ್ನದ ತಗಡಿರ್ತದೆ. ವಿಶೇಷವಾಗಿ 2 ಸ್ಟೆಪ್ ಇರ್ತದೆ. ಕೆಲವರು ಯಾಕೆ ಅಂತ ಕೇಳ್ತಾರೆ ಅಂದರೆ, ಮೊದಲು ರಾಜ ಮತ್ತು ಯುವರಾಜ, ಮೊದಲು ರಾಜರು ಕೂತ್ಕೋತಾರೆ, ಮೊದಲು ಯುವರಾಜರು ಕೂತ್ಕೋತಾರೆ. ಆಗ ರಾಜರು ಹೋದ ಸಂದರ್ಭದಲ್ಲಿ ಪುರ ಪ್ರಮುಖರ ಮಧ್ಯೆ ಮಧ್ಯೆ ನಿಲ್ಲಿಸಿ ಅವರಿಗೆ ಗೌರವ ಸೂಚಿಸ್ತಾಯಿದ್ರು. ಹಾಗಾಗಿ ಆವಾಗ ಅಲ್ಲಿ ನಿಲ್ಲಿಸ್ತಾಯಿದ್ರು. ಅದು ನಿಲ್ಸೋಕ್ಕೋಸ್ಕರ ಇನ್ನೂ ಟೆಕ್ನಿಕಲ್ಲಾಗಿ ಒಂದು ಭಾಳ ತಾಂತ್ರಿಕವಾದಂಥ ನಾವು ಸೂಕ್ಷ್ಮವಾಗಿ ಗಮನಿಸ್ಬೇಕಾದ್ರೆ, ಆ ಅರಮನೆ ಅಂಬಾರಿ ಮೇಲೆ ಒಂದು ಕೆಂಪು ಮತ್ತು ಹಸಿರು ಬಣ್ಣದ ಲೈಟ್ಸ್ಗಳಿರ್ತವೆ. ಏಕೆಂದರೆ ಈ ಪ್ರೊಸೆಷನ್ನು ಅಂದರೆ ಮೆರವಣಿಗೆ ಆನೆಗಳು ಮತ್ತೊಂದು ಕಲಾತಂಡಗಳೆಲ್ಲ ಹೋಗ್ತಾ ಇರ್ತವೆ. ಮಹಾರಾಜರು ಅಲ್ಲಿ ಇದನ್ನು ಗೌರವ ಸ್ವೀಕರಿಸ್ಬೇಕಾದಾಗ ಅವರೇ ಕೆಂಪು ಬತ್ತಿ ಇರ್ತಾರೆ. ಮುಂದಿನ ಕಲಾಮೇಳ ಅಥವಾ ಕಲಾ ತಂಡ ನಿಲ್ಲಿಸ್ಕೋಬೇಕಾಗಿತ್ತು. ಆವಾಗ ಗೌರವವನ್ನು ಸ್ವೀಕರಿಸಿ ಮುಂದೆ ಹೋಗ್ತಾಯಿದ್ದು ಅಂತಾಗಿತ್ತು. ಆಗಲೂ ಸಹ ನೋಡಿ, ಈಗಲೂ ನಿಮ್ಗೆ ಗೊತ್ತಾಗುತ್ತೆ, ತುಂಬ ಗಮನಿಸ್ತಾ ಇದ್ದಾಗ ಮುಂದೆ ಚಾಮುಂಡೇಶ್ವರಿಯ ವಿಗ್ರಹ ಐತೆ, ಹಿಂದೆ ಖಾಲಿ ಇದೆ. ಅಂದರೆ ಮೊದಲು ರಾಜ ಮತ್ತು ಯುವರಾಜರು ಇದ್ದರು ಅಂತ ಇದೆ. ಆಗ ಖಾಸಗಿ ದಸರಾ ಬೇರೆ ಇತ್ತು, ಇದು ಬೇರೆ ಇತ್ತು. ಇದು ಸರ್ಕಾರ ಮಾಡೋದು ಕೇವಲ ಪ್ರವಾಸೋದ್ಯಮಕ್ಕೋಸ್ಕರವಾದಂತಹ ದಸರಾ ಹೊರತು ಅದು ಯಾವುದೇ ಧಾರ್ಮಿಕ ವಿಧಿವಿಧಾನಗಳಿಲ್ಲ. ಆದರೆ ಮೈಸೂರು ಅರಮನೆ ಒಳಗೆ ನಡೆಯುವಂಥ ಧಾರ್ಮಿಕ ಕಾರ್ಯಕ್ರಮಗಳು ಇಂದೂ ಚಾಚು ತಪ್ಪದಾಗೆ ಮಾಡ್ತಾ ಬಂದಿದ್ದಾರೆ. ಅದು ಕಾಲಕ್ರಮೇಣ ಆರ್ಥಿಕವಾಗಿ ಮತ್ತೊಂದು ಚಿಕ್ಕದಾಗಿರ್ಬೋದು, ಆದರೂ ಸಹ ಯಾವುದೇ ಒಂದು ಕಾರ್ಯಕ್ರಮ ಮಿಸ್ ಆಗದೆ ನೋಡ್ಕೊಳ್ಳುವಂಥ ವ್ಯವಸ್ಥೆ ಆಗ್ತಾಯಿದೆ ಅಲ್ಲಿ. ರಾಜಮಾತೆ ನಮ್ಮ ಪ್ರಮೋದ ದೇವಿ ಒಡೆಯರು, ಹಿಂದಿನ ಸಂಸದರು ಮತ್ತು ನಮ್ಮ ಉತ್ತರಾಧಿಕಾರಿಗಳಂಥ ಯದುವೀರ್ ಒಡೆಯವರು ನಡ್ಸ್ಕೊಂಡು ಬರ್ತಾಯಿದ್ದಾರೆ. ಅವರು ಈಗ 3ನೇ ತಾರೀಕಿಂದ ಕಂಕಣ ಧಾರಣೆ ಆದ ನವರಾತ್ರಿವರೆಗೂ ಆ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇರ್ತಾರೆ.
ಸರ್, ನೀವು ಮೊದಲಿಗೆ ಜಂಬೂ ಸವಾರಿ ನೋಡಿದ್ದು ಯಾವ ವಯಸ್ಸಲ್ಲಿ?
ಸರ್, ನಾವೆಲ್ಲ ಆ ಸಮುದಾಯದಾಗಿಂದ ನಮಗೆ ಅರಸು ಸಮುದಾಯ ಜಯಚಾಮರಾಜೇಂದ್ರ ಒಡೆಯರು ಮತ್ತು ಅವರ 10ನೇ ಚಾಮರಾಜೇಂದ್ರ ಒಡೆಯರು ಅರಸು ಸಮುದಾಯಕ್ಕೆ ಏನು ಹೇಳಿದ್ರಂತೆ, ಏನು ನಿಮ್ಮ ಸಮುದಾಯ ಎಷ್ಟಿದೆ, ನಿಮ್ಮ ಸಮುದಾಯಕ್ಕೆ ಏನು ಸಹಾಯ ಮಾಡ್ತೀರಾ ಅಂತ ಹೇಳಿದಾಗ, ನಮ್ಮ ಸಮುದಾಯಕ್ಕೋಸ್ಕರ ಒಂದು ಅರಸು ಬೋರ್ಡಿಂಗ್ ಅಂತ ಗಂಡು ಮಕ್ಕಳಿಗೆ ಅರಸು ಬೋರ್ಡಿಂಗ್, ಜಯಚಾಮರಾಜೇಂದ್ರ ಅರಸು ಬೋರ್ಡಿಂಗ್ ಅಂತ ಮೈಸೂರಿನಲ್ಲಿದೆ. ಇನ್ನೊಂದು ಮಹಿಳೆಯರಿಗೋಸ್ಕರ ವಾಣಿ ವಿಲಾಸ ಗರ್ಲ್ಸ್ ಸ್ಕೂಲ್ ಅಂತ ಇದೆ. ಅಲ್ಲಿ ನಮಗೆ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಇದೆ. ನಾವು ಚಿಕ್ಕಂದಿದ್ದಾಗ ನಾವೆಲ್ಲ ಅಲ್ಲಿ ಅರಮನೆಯ ನಮಗೆ ವಿಶೇಷ ವ್ಯವಸ್ಥೆ ಇತ್ತು. ಅರಮನೆಯ ಮುಂಭಾಗದಾಗ ಕೂತ್ಕೊಂಡು ನೋಡ್ತಾ ಇದ್ದು, ಅದನ್ನು ನೋಡೋಕ್ಕೆ ಅವಕಾಶ ಇತ್ತು. ಆಮೇಲೆ ತದನಂತರ ನಮಗೆ ವಿಶೇಷ ಅಂದರೆ ಅಲ್ಲಿ ನೋಡಬೇಕಾದ್ರೆ ನಮಗೆ ವಿಶೇಷವಾದಂಥ ವ್ಯವಸ್ಥೆ ಮಾಡಿಕೊಡ್ತಾಯಿದ್ರು, ಪಾಪ ಬನ್ನಿ ನೀವೆಲ್ಲ ಅಂತ. ಅದಕ್ಕೆ ಆಮೇಲೆ ನಾವು ವಯಸ್ಸಿಗೆ ಬಂದಮೇಲೆ ದರ್ಬಾರ್ ಡ್ರೆಸ್ಗಳೆಲ್ಲ ಹಾಕ್ಕೊಂಡು ಹೋಗಬೇಕಾಗಿತ್ತು. ಆವಾಗಿಂದ ನಾನು ನೋಡ್ಕೊಂಡು ಬರ್ತಾಯಿದ್ದೀನಿ. ದರ್ಬಾರ್ ಡ್ರೆಸ್ ಹಾಕ್ಕೊಂಡು ಆ ಒಂದು ಖಾಸಗಿ ದರ್ಬಾರಿನ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸುವಂಥ ನಾನೊಂದು ನನಗೆ ಹೆಚ್ಚು ನಮ್ಮ ಹಿಂದಿನ ಸಂಸದರು ಮತ್ತು ಇದಾದಂತಹ ನಮ್ಮ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರು ನನ್ನ ಜೊತೆ ಭಾಳ ಸಂಪರ್ಕ ಇತ್ತು. ಹಾಗಾಗಿ ಅವರ ಇದರಿಂದ ಒಂದಷ್ಟು ವಿಧಿವಿಧಾನಗಳನ್ನು ನೇರವಾಗಿ ಭಾಗವಹಿಸೋದಕ್ಕೆ ಅವಕಾಶ ಇತ್ತು.